ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ನಾನು ಆರಾಮದೀನಿ, ನೀವು ಎಲ್ಲ ಆರಾಮದೀರಿ ಅಂತ ಅಂದ್ಕೋತೀನಿ. ಸೊ ಇವತ್ತು ನಾನು ನಿಮ್ಗೆ ಉತ್ತರ ಕರ್ನಾಟಕ ಸ್ಟೈಲ್ chutnipudi ಅಥವಾ ಹಿಂಡಿ ಮಾಡೋದು ಹೇಳ್ಕೊಡ್ತೀನಿ. ನಮ್ಮ ಕಡೆ ಅಂತೂ ಈ ಚಟ್ನಿ ಪುಡಿಗಳ ಮೊಸರಿಲ್ದ ಊಟನ ಕಂಪ್ಲೀಟ್ ಆಗಂಗಿಲ್ಲ. ಮೊದಲಿಗೆ ನಾವಿಲ್ಲಿ ನೋಡ್ರಿ ಕಾಯಿಗಳ್ನ ಸುಲ್ಕೊಳಕತ್ತೀವಿ. ನಾ ಅವಾಗ ತೋರಿಸಿದೆ ಅಲ್ಲ ನಿಮ್ಗೆ, ಇವ ನಮ್ದು ಗಿಡದ ಕಾಯಿಗಳ ಒಣಗಿದ್ವ ಇವ. ಸೊ ಇದನ್ನು ನಮ್ಮ ಮಾವ ಇವತ್ತು ಚಟ್ನಿ ಮಾಡೋದೈತಿ ಅಂತ ಅಂದ್ಕೂಡೆ ನಂಗೆ ಅದನ್ನು ಒಡೆದು ಕೊಡಾಕತ್ತಾರ. ಸೊ ಕಾಯೆಲ್ಲ ತೊಗೊಂಡು ಬಂದು ನಾ ಇಲ್ಲಿ ಚಂದಂಗೆ ಇದನ್ನು ತುರಿಯಾಕತ್ತೀನಿ. ಇಲ್ಲಿ ನಾ ಕಾಯೆಲ್ಲ ತುರ್ಕೊಂಡಿನಿ. ಸೊ ದೊಡ್ಡ ದೊಡ್ಡ ಪೀಸ್ ಥರ ಏನರ ಇದ್ರೆ ಅದನ್ನೆಲ್ಲ ಸೈಡಿಗೆ ಇಟ್ಬಿಡ್ರಿ. ಸೊ ಇದನ್ನು ನಾ ಸ್ವಲ್ಪ ಹುರ್ಕೋತೀನಿ, ಯಾಕಂದ್ರೆ ಇದು ಪೂರ ನಾನು ಮತ್ತು ಕಾಯಿ ಬಿಡಿಸ್ಕೊಂಡ್ಮೇಲೆ ಇದನ್ನು ಒಣಗಿಸಿಲ್ಲ. ಒಂದು ದಿವ್ಸರ ಇದನ್ನು ಫುಲ್ ಬಿಸಿಲಿಗೆ ಒಣಗಿಸ್ಬೇಕಿತ್ತು, ಬಟ್ ನಾ ಒಣಗಿಸಿಲ್ಲ. ಸೊ ಅದ್ರ ಸಂಬಂಧ ಅದೇನು ತೇವಾಂಶ ಇರಬಾರ್ದು ಅಂತ ಹೇಳಿ ನಾ ಇಲ್ಲೊಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳಕತ್ತೀನಿ. ಇದೊಂದು ಸ್ವಲ್ಪ ಹುರಿತಾ ಹೋದಂಗೆ ಇದ್ರದ್ದು ಒಂಥರ ಅರೋಮ ಬರೋಕೆ ಶುರು ಆಗ್ತೈತಿ, ಭಾಳ ಮಸ್ತ್ ಅನಿಸ್ತೈತಿ. ಇಲ್ಲಿ ನೋಡ್ರಿ, ಒಂಚೂರು ಗೋಲ್ಡನ್ ಕಲರ್ ಆಗೈತಿ ಇದು. ಕೆಲವೊಂದು ಆಗೈತಿ, ಕೆಲವೊಂದು ಆಗಲಿಲ್ಲ. ಸೊ ಇಷ್ಟು ಹುರ್ಕೊಂಡ್ರೆ ಸಾಕು. ನೀವು ಮುಟ್ಟಿನೂ ನೋಡ್ಬೋದು, ಇದು ಚಂದಂಗೆ ಪುಡಿ ಪುಡಿ ಅಂತ ಅನ್ನಿಸ್ತೈತಿ. ಇವತ್ತು ನಾನು ನಿಮಗೆ ಒಟ್ಟು 3 ಹಿಂಡಿ ತೋರಿಸ್ಬೇಕಂತದೀನಿ. ಅದ್ರನ್ಯಾಗ ಒಂದು ಕೊಬ್ಬರಿ ಅಂತೂ ಹುರಿದು ತೆಗ್ದೀನಿ ನಾನು. ಈಗ ನಾನಿಲ್ಲಿ ಶೇಂಗಾ ಕಾಳು ಹಾಕೊಳಕತ್ತೀನಿ. ಸೊ ಇದನ್ನು ಮಸ್ತ್ ಕಲರ್ ಬರೋ ಮಟ್ಟ ಚಂದಂಗೆ ಹುರೀರಿ. ನೋಡ್ರಿ, ನಾ ಶೇಂಗಾ ಹುರ್ಕೊಳಕತ್ತೀನಿ. ಸೊ ಯಾವಾಗಲೂ ಶೇಂಗಾ ಹುರಿಯೋದಿತ್ತಂದ್ರೆ ಆದಷ್ಟು ಚಮಚೆಯಿಂದ ಮಾಡಬ್ಯಾಡ್ರಿ. ನಮ್ದು ಮಸಿ ಅರ್ಬಿ ಇರ್ತೈತಲ್ಲ ಅಥವಾ ನಾವು ಕಿಚನ್ ಟವಲ್ ಇರ್ತೈತಲ್ಲ, ಅದರಿಂದ ಚಂದಂಗೆ ಈಗ ನಾ ತೋರ್ಸಾತೀನಲ್ಲ ಹಿಂಗೆ ಆಡಿಸ್ರಿ. ಅವಾಗ ಶೇಂಗಾ ಎಲ್ಲ ಕಡೆ ಚಲೋ ಹುರ್ಕೋತಾವ, ಎಲ್ಲೂ ಹಸಿ ಅಂತ ಉಳಿಯಂಗ ಇಲ್ಲ ನಿಮ್ಗೆ. ಎಲ್ಲ ಒಂಥರ ಕುರುಮ್ ಕುರುಮ್ ಥರ ಸೌಂಡ್ ಬರ್ತೈತಲ್ಲ, ಆ ಥರ ಹುರ್ಕೋತಾವ. ಯಾವತ್ತು ಕಿಚನ್ ಟವಲಿಂದನ ಮಾಡಿರಿ, ನೀವು ನೋಡ್ಬೋದ, ಬೆಸ್ಟ್ ರಿಸಲ್ಟ್ ಬರ್ತೈತಿ ಇದರಿಂದ. ಸೊ ಇದನ್ನು ನಾನೊಂದು ಬುಟ್ಟಿಗೆ ಹಾಕ್ಕೊಂಡು ಇದ್ರದ್ದು ಸಿಪ್ಪಿ ಎಲ್ಲ ಬಿಡಿಸ್ಕೋತೀನಿ. ಒಂದು ಸ್ವಲ್ಪ ಹಂಗದು ಸಿಪ್ಪಿ ಇದ್ರೆ ನಡಿತೈತಿ, ಎಲ್ಲೋ ಒಂದೊಂದು ಕಡೆ ಎಕ್ದಮ್ ಫೈನಾಗಿ ಒಂದು ಇರ್ಲಾರ್ದಂಗೆ ಏನು ಇರೋದೇನು ಬೇಕಾಗಿಲ್ಲ. ಸೊ ಇಷ್ಟಾದ್ರೆ ಸಾಕು. ಈಗ ನೋಡ್ರಿ, ನಾ ಇಲ್ಲಿ ಅಗಸಿ ಬೀಜ ತೊಗೊಂಡಿನಿ. ಇದಕ್ಕೆ ಫ್ಲ್ಯಾಕ್ಸ್ ಸೀಡ್ಸ್ ಅಂತಲೂ ಹೇಳ್ತಾರೆ. ಇದನ್ನು ನಾನು ಸೇಮ್ ಬಾಣ್ಲಿನ್ಯಾಗ ಹಾಕಿ ಹುರಿಯಾತೀನಿ. ಒಂದು ಸರ್ತಿ ನೀವು ಈ ಹುರ್ಕೊಳ್ಳೋದೆಲ್ಲ ಪ್ರೊಸೆಸ್ ಮುಗಿಸ್ಬಿಟ್ರಂದ್ರೆ ಚಟ್ನಿ ಮಾಡೋದು ಭಾಳ ಈಸಿ. ಸೊ ನೀವು ಅದನ್ನು ಮಿಕ್ಸರ್ನ್ಯಾಗಾರ ಮಾಡ್ಬೋದು, ಇಲ್ಲಾಂದ್ರೆ ಒಳ್ಕಲ್ನ್ಯಾಗಾರ ಮಾಡ್ಬೋದು. ಸ್ವಲ್ಪ ಹೊತ್ತಿಗೆ ಇದು ಅಗಸಿ ಬೀಜ ಸಿಡ್ಯಾಕ ಶುರು ಆಗ್ತೈತಿ. ಫಸ್ಟ್ ಟೈಮ್ ಮಾಡತ್ತಿರೋರ್ಗೆ ಇದು ಸಿಡ್ಯಾಕತ್ತಂದ್ರೆ ಮನೆ ತುಂಬ ಹರಡ್ತೈತಿ. ಹಂಗಿದ್ದವ್ರು ಒಂದು ಸ್ಪೂನ್ ಅದು ನೀರು ಹಾಕ್ಬೋದು. ಸೊ ಅವಾಗ ಅಷ್ಟು ಪರಿಯಿಂದ ಸಿಡಿಯಂಗಿಲ್ಲ ಇದು. ಸೊ ಆಮೇಲೆ ಚಂದಂಗೆ ಹುರ್ಕೋಬೋದು.
ಇಲ್ಲಿ ನೋಡ್ರಿ, ಇವತ್ತು ನಾನು ಏಕ್ದಮ್ ಸಾಂಪ್ರದಾಯಿಕ ಸ್ಟೈಲ್ ಒಳಗೆ ನಾನಿಲ್ಲಿ ಒರಳ್ನ್ಯಾಗನ ಕುಟ್ಟಾಕತ್ತೀನಿ ಚಟ್ನಿ ಪುಡಿನ. ಮಿಕ್ಸರ್ನ್ಯಾಗ ಮಾಡ್ಬೋದು, ಬಟ್ ಅದು ಎಣ್ಣೆ ಬಿಡಂಗಿಲ್ಲ. ಸೊ ಅದಷ್ಟು ರುಚಿ ಅನ್ಸಂಗಿಲ್ಲ. ನಾವು ಯಾವಾಗ್ಲೂ ಚಟ್ನಿ ಮನ್ಯಾಗನ ಹಿಂಗೆ ಒಳ್ಕಲ್ನ್ಯಾಗ ಕುಟ್ತೀವಿ. ಸೊ ನಾ ಫಸ್ಟಿಗೆ ಇಲ್ಲಿ ಎಲ್ಲ ಶೇಂಗಾ ಬೀಜ ಕುಟ್ಕೊಳಕತ್ತೀನಿ. ಫಸ್ಟ್ ಶೇಂಗಾ ಚಟ್ನಿ ಮಾಡ್ಕೋಬೇಕಂತ ಹೇಳಿ. ಸೊ ಶೇಂಗಾ ಎಲ್ಲ ಹಾಕಿ ನಾ ಇದರಿಂದ ಕುಟ್ಟಾಕತ್ತೀನಿ. ಕುಟ್ಟೋದೊಂದು ಸ್ವಲ್ಪ ಜಾಸ್ತಿ ಟೈಮ್ ತೊಗೋಬೋದು, ಬಟ್ ಇದ್ರ ಟೇಸ್ಟು ಅಷ್ಟೇ ಜಬರ್ದಸ್ತ್ ಇರ್ತೈತಿ. ಮಿಕ್ಸರ್ನಾಗ ಮಾಡಿದ್ಕಿಂತನೂ ಒಳ್ಕಲ್ ಇತ್ತಂದ್ರೆ ನೀವು ದಿನಕ್ಕೆ ಒಂದು ಚಟ್ನಿ ಮಾಡ್ಕೋಬೋದು, ಇಲ್ಲಾಂದ್ರೆ ಒಂದು ವಾರಕ್ಕೆ ಒಂದು ಸರ್ತಿನೂ ಮಾಡ್ಕೋಬೋದು, ಆರಾಮ್ಸೆ ಆಗ್ತೈತಿ. ನೋಡಿರಿ, ಇದು ಒಂದು ಸ್ವಲ್ಪ ಪುಡಿ ಆಗೈತಿ. ಸೊ ಈ ಟೈಮ್ನಾಗ ನಾನು ಇದು ಸ್ವಲ್ಪ ಒಳ್ಕಲ್ಲಿಂದನ ಆಡ್ಸಾಕತ್ತೀನಿ. ಈಗ ನೋಡ್ರಿ, ಇದು ಆಲ್ಮೋಸ್ಟ್ ಅರ್ಧಂಬರ್ಧ ಆಗೈತಿ. ಸೊ ಈ ಟೈಮ್ನಾಗ ನಾನು ಒಂದು ಸ್ವಲ್ಪ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ. ಸೊ ಒಂದು ಸ್ವಲ್ಪ ಜೀರಿಗೆ ಕಾಳು ಹಾಕ್ಕೊಳಕತ್ತೀನಿ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಆಮೇಲೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕೋರಿ. ಇದು ನಾವು ಮನ್ಯಾಗ ಮಾಡಿದ ಖಾರ ಐತಿ, ಜಾಸ್ತಿನ ಖಾರ ಐತಿ. ಸೊ 2 ಸ್ಪೂನ್ ಹಾಕಿದ್ರೆ ಸಾಕು. ಸೊ ಹಂಗೆ ಫ್ರೆಶ್ ಇದ್ರೊಳಗೆ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊಳಕತ್ತೀನಿ. ನಾ ಇದನ್ನು ಒಣಗಿಸಿ ಇಟ್ಟಿದ್ರೋದೈತಿ, ಇಲ್ಲಾಂದ್ರೆ ನೀವು ಒಂದು ಸ್ವಲ್ಪ ಎಲ್ಲ ಹುರ್ಕೋಬೇಕಾದಾಗ ಹಂಗೆ ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೋದು. ಸೊ ಈಗ ನೀವು ನೋಡ್ಬೋದು, ಎಲ್ಲ ಹಾಕಿ ನಾನು ಶೇಂಗಾ ಪುಡಿನ ರೆಡಿ ಮಾಡ್ಕೋತೀನಿ. ಇಲ್ಲಿ ನೋಡ್ರಿ, ನಾ ಶೇಂಗಾ ಎಲ್ಲ ರುಬ್ಕೊಂಡಿನಿ, ಎಷ್ಟು ಚಲೋ ಅನ್ಸಾತೈತಿ. ಇದು ಏಕ್ದಮ್ ಫೈನ್ ಪೇಸ್ಟ್ ಅಂತೂ ಇರಂಗಿಲ್ಲ, ಯಾವತ್ತೂ ಹಿಂಡಿ ಫೈನ್ ಪೇಸ್ಟ್ ಮಾಡಬಾರ್ದು, ಅದೊಂದು ಚೂರು ಕೋರ್ಸ್ಲಿ ಗ್ರೈಂಡ್ ಮಾಡಿದ್ರೆ ಸಾಕು. ಸೊ ನೀವು ಮಿಕ್ಸರ್ನ್ಯಾಗ ಮಾಡ್ಕೋರಿ, ಏನೂ ತೊಂದರೆ ಇಲ್ಲ, ಭಾಳಷ್ಟು ಕುಂದ್ರಾಕದು ಆಗಂಗಿಲ್ಲ ಅಂದ್ರೆ. ಸೊ ಇದು ನೋಡ್ರಿ, ಒಳ್ಕಲ್ಗೆ ಗಟ್ಟಿಯಾಗಿ ಹತ್ಕೋತೈತಿ, ಯಾಕಂದ್ರೆ ಇದು ಕುಟ್ಟದಾಗ ಏನಾಗ್ತೈತಿ, ಇದು ಆಯಿಲ್ ರಿಲೀಸ್ ಮಾಡ್ತೈತಿ. ಸೊ ಇದರಿಂದನ ಇದಕ್ಕೆ ಜಬರ್ದಸ್ತ್ ಟೇಸ್ಟ್ ಬರ್ತೈತಿ. ಸೊ ಈಗ ಇದನ್ನು ನಾ ಎಲ್ಲ ಫುಲ್ ತಕ್ಕೋತೀನಿ. ಸೊ ನೋಡ್ಬೋದು ಕಲರ್ ಏನು ಎಷ್ಟು ಚಲೋ ಬಂದೈತಿ. ಈಗ ನಾ ಇದನ್ನು ತೆಗ್ಯಾತೀನಿ. ಇಲ್ಲಿ ನೋಡ್ರಿ, ನಾ ಇದನ್ನು ಮುಷ್ಟಿ ಕಟ್ಟಾಕತ್ರ ಇದು ಮುಷ್ಟಿ ಆಗಾಕತ್ತೈತಿ. ಸೊ ಇದು ಗಟ್ಟಿ ಹಿಡಿತೈತಂದ್ರೆ ಇದು ಭಾಳ ಚಲೋ ಆಗೈತೆ ಅನ್ನಂಗೆ ಅರ್ಥ. ಮಿಕ್ಸರ್ನ್ಯಾಗ ಮಾತ್ರ ಹಿಂಗೆ ನೀವು ಮಾಡಿದ್ರೆ ಮುಷ್ಟಿ ಕಟ್ಟಕ್ಕೆ ಆಗಂಗೇ ಇಲ್ಲ. ಸೊ ಅದು ಭಾಳ ಪುಡಿ ಪುಡಿ ಇರ್ತೈತಿ. ಸೊ ನೋಡ್ಬೋದು, ಶೇಂಗಾ ಚಟ್ನಿ ರೆಡಿ ಆತ. ಸೊ ಸೇಮ್ ಒಳ್ಕಲ್ಲಿಗ ನಾನು ಕೊಬ್ಬರಿ ತುರಿನ ಹಾಕ್ಕೊಳಕತ್ತೀನಿ. ಇದು ಬಿಸಿ ಮಾಡಿಟ್ಟಿದ್ನಲ್ಲ, ಸೊ ನೋಡ್ಬೋದು ನೀವು ಕೈಯಾಗ ಇದು ಆಲ್ಮೋಸ್ಟ್ ಪುಡಿ ಆಗಾಕತ್ತೈತಿ. ಸೊ ಇದನ್ನೆಲ್ಲ ಹಾಕಿ ಮತ್ತು ನಾನು ಜಜ್ಕೊಳಕ್ಕೆ ಶುರು ಮಾಡ್ತೀನಿ. ಭಾಳ ಫಾಸ್ಟ್ ಆಗೋದಂದ್ರೆ ಇದು ಮತ್ತು ಫ್ಲ್ಯಾಕ್ಸ್ ಸೀಡ್ಸ. ಶೇಂಗಾ ಕಾಳು ಒಂದು ಸ್ವಲ್ಪ ಟೈಮ್ ತೊಗೋತೈತಿ ಎಲ್ಲ ಕುಟ್ಟೋ ಮಟ್ಟ. ಸೊ ನೋಡಿರಿ, ಕೊಬ್ಬರಿನೂ ಆಲ್ಮೋಸ್ಟ್ ಪುಡಿ ಆಗೈತಿ.
ನಾ ಇವೆಲ್ಲ ಚಟ್ನಿ ಕುಟ್ಟೋ ಮಟಾನು ನಮ್ಮ ಅಮ್ಮು ಅದು ಮುಂದೆ ಕುಂತಾರ. ಸೊ ಏಕ್ದಮ್ ಅಮ್ಮ ಏನು ಮಾಡತ್ತಾಳ ಅಂತ ನೋಡ್ಕೊತ ಕುಂತಾನ. ನಾನು ನಿಮ್ಗೆ ಲಾಸ್ಟಿಗೆ ತೋರಿಸ್ತೀನಿ. ನಮ್ಮ ಅತ್ತಿ ಮಾವ ಎಲ್ಲರೂ ಕಟ್ಟಿ ಮೇಲೆ ಕುಂತು ನೋಡಾಕತ್ತಾರ. ಸೊ ಏನೋ ಒಂಥರ ಫ್ಯಾಮ್ಲಿ ಟೈಮ್ ಅಂತ ಅನ್ಸಾತೈತಿ. ಇದು ಮಾಡಾತಿರೋದಕ್ಕೆ ತ್ರಾಸ್ಗಿಂತ ಜಾಸ್ತಿ ಏನೋ ಒಂಥರ ಎಲ್ಲರೂ ಜೊತೆಗೆ ಸೇರಿ ಮಾಡ್ದಂಗೆ, ಎಲ್ಲರೂ ನಂಗೆ ಸಪೋರ್ಟ್ ಮಾಡ್ತಾರೆ. So I am very grateful. So ಇದು ಅರ್ಧಂಬರ್ಧ ನಾ ಜಜ್ಕೊಂಡಿನಿ. ಈಗ ಉಪ್ಪು, ಖಾರದ ಪುಡಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವಿನ ಸೊಪ್ಪು. ಸೊ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇಮ ಇರ್ತಾವೆ. ಬರೀ ಮೇನ್ ಇಂಗ್ರೀಡಿಯೆಂಟ್ಸ್ ಕೊಬ್ಬರಿ, ಫ್ಲ್ಯಾಕ್ಸ್ ಸೀಡ್ಸ್, ಶೇಂಗಾ ಅಷ್ಟೇ ಡಿಫ್ರೆಂಟ್ ಆಗ್ತಾವೆ, ಬೇರೆ ಎಲ್ಲನೂ ಸೇಮ ಇರ್ತಾವೆ. ಸೊ ಎಲ್ಲನೂ ಹಾಕ್ಕೊಂಡು ಈಗ ನಾನು ಮತ್ತೊಂದು ಸರ್ತಿ ಜಜ್ಕೋತೀನಿ. ಈಗ ಆಲ್ಮೋಸ್ಟ್ ಚಲೋ ಪೇಸ್ಟು ಮಾಡ್ಕೋತೀನಿ. ಸೊ ನೋಡ್ಬೋದು ನೀವೀಗ ಇದು ಕಲರ್ ಎಷ್ಟು ಟೆಂಪ್ಟಿಂಗ್ ಅಂತ ಅನ್ನಿಸ್ತೈತಲ್ಲ. ಖರೆಗ್ಲು ನೀವು ಒಂದು ಸರ್ತಿ ನಿಮ್ಮ ಮನ್ಯಾಗ ಒಳ್ಕಲ್ ಅದು ಇತ್ತಂದ್ರೆ ಒಂದು ಸರ್ತಿ ಮಾಡಿ ನೋಡಿರಿ. ಅದ್ರ ಅರೋಮಾಗನ ಆದಷ್ಟು ಜಲ್ದಿ ಹೋಗಿ ಊಟ ಮಾಡ್ಬೇಕಂತ ಅನ್ನಿಸ್ತೈತಿ ನಮಗೆ. ಅದು ಕಲರ್ ಏಕ್ದಮ್ ಚಂದ ಅನ್ನಿಸ್ತೈತಿ, ಭಾಳ ಟೇಸ್ಟೂ ಇರ್ತೈತಿ. ನೀವು ಭಾಳ ದಿವಸ ಸ್ಟೋರು ಮಾಡ್ಬೋದು, ಏನೂ ಆಗಂಗಿಲ್ಲ. ಸೊ ನೋಡ್ಬೋದು, ಚಟ್ನಿ ಆಲ್ಮೋಸ್ಟ್ ನಂದು ರೆಡಿ ಆಗಾಕ ಬಂದೈತಿ. ನಮ್ಮ ಕಡೆ ಬಾಣ್ತಿಗೊಳಗೆ ಈ ಚಟ್ನಿ ಭಾಳ ಕೊಡ್ತಾರೆ. ಮತ್ತು ಹಿಂಗೆ ಆಪ್ರೇಷನ್ ಅದು ಆಗಿರ್ತೈತಲ್ಲ, ಅವ್ರಿಗೂ ಈ ಚಟ್ನಿನ ಭಾಳಷ್ಟು ಕೊಡ್ತಾರೆ. ಬಿಸಿ ಅನ್ನದ್ನ್ಯಾಗ ಒಂದು ಒಂದು ಚಮಚೆ ಅಷ್ಟು ಈ ಚಟ್ನಿ ಹಾಕ್ಕೊಂಡು ತಿಂದು ನೋಡಿರಿ. ಒಂದು ಚಮಚೆ ತುಪ್ಪ, ಒಂದು ಚಮಚೆ ಚಟ್ನಿ ಹಾಕಿದ್ರೆ ಯಾವ ಸಾರು ಬೇಡ, ಏನೂ ಬೇಡ ಅಂತ ಅನ್ನಿಸ್ತೈತಿ. ಅಷ್ಟು ಸಖತ್ ಇರ್ತೈತಿ ಇದು chutni pudi. ಈಗ ನೋಡ್ರಿ, ನಾನೀಗ ಚಟ್ನಿ ಪುಡಿನ ತಕ್ಕೋಬೇಕು. ಬಟ್ ಇದು ಒಳ್ಕಲ್ಗೆ ಎಷ್ಟು ಗಟ್ಟಿ ಹತ್ಕೊಂಡು ಬಿಟ್ಟೈತಿ. ಎವ್ರಿ ಟೈಮ್ ನಾ ಚಮಚೆ ಯೂಸ್ ಮಾಡ್ಬೇಕು, ಯಾಕಂದ್ರೆ ಇದು ಬರೀ ಕೈಲಿಂದ ತೆಗ್ಯಾಕಂತೂ ಬರಂಗೇ ಇಲ್ಲ. ಸೊ ನೋಡ್ರಿ, ಇಲ್ಲಿ ಮುಷ್ಟಿ ಕಟ್ದಂಗೆ ಅದು ಹಂಗಂಗೆ ಉಂಡೆ ಉಂಡಿನ ಬರಾಕತ್ತೈತಿ. ಸೊ ಭಾಳ ಗಟ್ಟಿಯಾಗಿ ಹತ್ಕೊಂಡೈತಿ ಇದು. ಸೊ ನಾ ಇದನ್ನೆಲ್ಲ ಸ್ಪೂನಿಂದನ ತಕ್ಕೊಳಕತ್ತೀನಿ. ಸೊ ಈಗ ನೋಡ್ಬೋದು ನೀವು ಎಷ್ಟು ಅಥೆಂಟಿಕ್ ಸ್ಟೈಲ್ ಒಳಗೆ chutni pudi ready ಆಗೈತಿ. ಇದ್ರದ್ದು ಟೇಸ್ಟು ಜಬರ್ದಸ್ತ್ ಇರ್ತೈತಿ. ನೀವು ಒಂದ್ಸರ್ತಿ ಟ್ರೈ ಮಾಡಿರಿ. ನೀವು ನನ್ನ ಕೈ ನೋಡ್ಬೋದು, ಇದು ಫುಲ್ ಎಣ್ಣೆ ಮತ್ತು chutni pudi ಹತ್ಕೊಂಡಂಗೆ ಕಾಣಿಸ್ತೈತಿ. ಸೊ ಈಗ ಇದ ಒಳ್ಕಲ್ಲಿಗ ನಾನು ನನ್ನ ಫ್ಲ್ಯಾಕ್ಸ್ ಸೀಡ್ಸ್ ಅಂದ್ರೆ ಅಗಸೆ ಬೀಜ ಏನು ಕುಟ್ಟಿದ್ನೆಲ್ಲ ಅದು ಹಾಕೀನಿ. ಇದನ್ನು ಒಂದು ಸ್ವಲ್ಪ ಹೊತ್ತು ನಾನು ಹಿಂಗೆ ಜಜ್ಜಾಕ ಶುರು ಮಾಡೀನಿ. ಇದ್ರದ್ದು ಒಂದು ಪರಿಮಳ ಎಷ್ಟು ದೂರ ಮಟ್ಟ ಬರಾತೈತಿ, ಎಷ್ಟು ಇದ್ರ ಪರಿಮಳ ನೀವು ಅಬ್ಸರ್ವ್ ಮಾಡ್ಬೋದು. ನೀವು ಒಂದು ಸರ್ತಿ ಮಾಡಿ ನೋಡ್ರಿ, ನಿಮ್ಗೆ ಅನ್ನಿಸ್ತೈತಿ ನಿಮ್ಮ ಮನೆ ತುಂಬ ಇದ್ರದ್ದು ವಾಸನೆ ಬರೋಕೆ ಶುರು ಆಗ್ತೈತಿ. ಅಷ್ಟು ಮಸ್ತ್ ಇದು ಎಣ್ಣೆ ರಿಲೀಸ್ ಮಾಡೋಕ್ಕೂ ಶುರು ಮಾಡ್ತೈತಿ. ಸೊ ಈಗ ನಾ ಇದೊಂದು ಸ್ವಲ್ಪ ಅರ್ಧಂಬರ್ಧ ಚಚ್ಕೊಂಡ್ಮೇಲೆ ಸೊ ಮತ್ತು ಈಗ ಸೇಮ್ ಇಂಗ್ರೀಡಿಯೆಂಟ್ಸನ್ನು ಹಾಕ್ತೀನಿ. ಉಪ್ಪು, ಖಾರ, ಬೆಳ್ಳುಳ್ಳಿ, ಮತ್ತು ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಜೀರಿಗೆ ಹಾಕಿ ಕುಟ್ಕೊತ ಹೋಗ್ರಿ. ಸೊ ಸೇಮ್ ಪ್ರೊಸೆಸ್ಸೇ ಇರ್ತೈತಿ. ನೀವು ಒಂದು ಸರ್ತಿ ಎಲ್ಲ ಹುರ್ಕೊಂಡು ಬಿಟ್ರಿ ಅಂತಂದ್ರೆ ಒಂದೊಂದು ಹಾಕಿ ಜಜ್ಕೊಳ್ಳೋದ, ಮತ್ತು ಬೇರೆ ಐಟಮ್ಸು ಏನೂ ಬೇಕಾಗಂಗಿಲ್ಲ. ಸೊ ಸೇಮೇ ಇರ್ತೈತಿ ಪ್ರೊಸೆಸ್. ಮತ್ತು ಒಳ್ಕಲ್ನು ಏನು ಪದೇ ಪದೇ ತೊಳ್ಕೊಬೇಕಂತೂ ಏನು ಇರಂಗಿಲ್ಲ. ಒನ್ ಬೈ ಒನ್ ಎಲ್ಲ ಹಾಕ್ಕೊತ ಮಾಡ್ಕೊತ ಹೋಗ್ಬೋದು ನೀವು. ಇದು ಚಟ್ನಿ ನಾವು ಭಾಳ ದಿವಸ ಸ್ಟೋರ್ ಮಾಡ್ಬೇಕಂದ್ರೆ ಏನೂ ಹಸಿ ಇರಬಾರ್ದು ಒಂದು, ಮತ್ತು ಒಳ್ಕಲ್ಲೆಲ್ಲ ತೊಳೆದು ಸ್ವಚ್ಛಂಗೆ ಒರೆಸಿ ಒಂದು ಸ್ವಲ್ಪ ಹೊತ್ತು ಹಂಗೆ ಬಿಡ್ಬೇಕು. ಅದು ಬಿಸಿಲಿಗರ ಆರ್ಕೋತೈತಿ, ಇಲ್ಲಾಂದ್ರೆ ಗಾಳಿಗರ ಆರ್ಕೋತೈತಿ. ತೇವಾಂಶ ಏನಾರ ಇತ್ತಂದ್ರೆ, ನೀರಿಂದ ಏನಾರ ಸ್ವಲ್ಪ ಪಸೆ ಹತ್ತತಪ್ಪ ಅಂತಂದ್ರೆ ಚಟ್ನಿ ಪುಡಿಗಳು ಹಾಳಾಗ್ಬಿಡ್ತಾವೆ. ಇದನ್ನ ಆಲ್ಮೋಸ್ಟ್ ನೀವು 1 ತಿಂಗಳ 2 ತಿಂಗಳ ಮಟನೂ ನೀವು ಸ್ಟೋರ್ ಮಾಡ್ಬೋದು. ನಾ ಏನು ಸಜೆಸ್ಟ್ ಮಾಡ್ತೀನಿ ಅಂದ್ರೆ ಆದಷ್ಟು ಸ್ವಲ್ಪ ಸ್ವಲ್ಪ ಮಾಡ್ಕೋರಿ. ಸೊ ಆಮೇಲೆ ಫ್ರೆಶ್ ಆಗಿ ಮಾಡ್ಕೊಂಡು ಒಂದು ಚಮಚೆ ತುಪ್ಪ ಅದು ಹಾಕ್ಕೊಂಡು ಬಿಸಿ ಬಿಸಿ ಅನ್ನದ್ನ್ಯಾಗ ಹಾಕ್ಕೋರಿ, ತಿನ್ನಿರಿ. ಬಾಣ್ತಿಯರ್ಗದು ಕೊಡ್ರಿ, ಭಾಳ ಅವ್ರಿಗೂ ಒಂದು ರುಚಿ ಹತ್ತತೈತಿ. ಸಪ್ಪನ್ ತಿನ್ನೋದು ಬರೀ ಸ್ವೀಟ್ ತಿನ್ನೋದಂದ್ರೆ ಬೇಜಾರಾಗ್ತಿರ್ತೈತಲ್ಲ, ಆ ಟೈಮ್ನಾಗ ಇವೆಲ್ಲ ಕೊಡ್ಬೋದು ನೀವು. ಇದೆಲ್ಲ ಎಣ್ಣೆ ಅಂಶ ಇರ್ತೈತಿ, ಮೈಯೊಳಗೆ ಒಂಥರ ಶಕ್ತಿ ಕ್ರಿಯೇಟ್ ಮಾಡ್ತೈತಿ, ನಾಲ್ಗಿಗೂ ಅಷ್ಟು ಟೇಸ್ಟ್ ಸಿಗ್ತೈತಿ ನಿಮಗೆ. ಸೊ ಆದಷ್ಟು ಜಲ್ದಿನೂ ಆಗ್ತೈತಿ. ಸೊ ಯಾವುದು ಸೈಡ್ ಎಫೆಕ್ಟ್ಸು ಇರಂಗಿಲ್ಲ ಇವಕ್ಕುರ್ಲಿಂದ. ಸೊ ನೀವು ಎಲ್ಲರೂ ಒಂದು ಸರ್ತಿ ಟ್ರೈ ಮಾಡಿರಿ. ನಿಜವಾಗ್ಲೂ ಚಟ್ನಿ ಪುಡಿಗಳಂತೂ ಏಕ್ದಮ್ ಜಬರ್ದಸ್ತ್ ಬಂದಾವ. ಇಲ್ಲಿ ನೋಡ್ರಿ, ನಾ ಇಲ್ಲಿ 3 ಇಟ್ಟೀನಿ. ನಮ್ಮ ಮಾವರ ಅನ್ನತ್ತಾರ ಮಸ್ತ್ ಆಗೈತೆ ಅಂತ ಹೇಳಿ ನೀವು ಕೇಳ್ಬೋದು. ಸೊ ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಪ್ಲೀಸ್ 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 ಮರಿಬೇಡ್ರಿ.